Hi, welcome to serial Santhe. ಶನಿವಾರದ ಸಂಪೂರ್ಣ ಸಂಚಿಕೆ ಗೌರಿ ಶಂಕರ. ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ನಾನು ಫೇಸ್ ಏನಕ್ಕಪ್ಪ ತೋರಿಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದು ಕೂಡ ನೀವು, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. Nandu's life Kannada channel ಅಂತ ಇದೆ ನಂದು. ಅದರಲ್ಲಿ ವ್ಲಾಗ್ ವೀಡಿಯೋಸು ಮತ್ತು ಅಡುಗೆ ವೀಡಿಯೋಸು, ಎಲ್ಲಾದರೂ ಟ್ರಿಪ್ ಹೋಗಿದ್ರೆ ಅದ್ರ ವೀಡಿಯೋಸು, ರಿಲೇಟೆಡ್ ಫೇಸ್ ಅಂದರೆ ಮೇಕಪ್ಪು ಮತ್ತು ಫೇಸ್ ಪ್ಯಾಕ್ ವೀಡಿಯೋಸ್ ತುಂಬಾ ಹಾಕ್ತಾಯಿದ್ದೀನಿ. ಅದು ಹಾಕಿದ್ದೀನಿ ಕೂಡ. ನೀವು ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ಅದನ್ನು ಕೂಡ ವಿಸಿಟ್ ಮಾಡಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಹಾಗೇ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಗ್ರೀಷ್ಮ ಬಂದು ಮನೆಯಿಂದ ಆಚೆ ಹೋಗಿರ್ತಾಳೆ. ಗೌರಿ ಮನೆಯೆಲ್ಲ ಹುಡುಕಿರ್ತಾಳೆ, ಎಲ್ಲೂ ಸಿಗೋದಿಲ್ಲ. ಅಷ್ಟರೊಳಗಾಗಿ ಶಂಕರ ಅವರ ಅಮ್ಮ ಬಂದು ಗ್ರೀಸು ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಇಲ್ಲಿ ಹುಡುಕ್ರಿ ಅಂದರೆ ಎಲ್ಲೂ ಇಲ್ಲ ಅಂದರೆ, ಆಗ ಗೌರಿ ಹೇಳ್ತಾಳೆ, ನಾನು ಎಲ್ಲ ಕಡೆ ಹುಡುಕ್ದೆ, ಎಲ್ಲೂ ಗ್ರೀಷ್ಮ ಕಾಣಿಸ್ತಾ ಇಲ್ಲ ಅಂತ. ಆಗ ಶಂಕರ ಹೇಳ್ತಾನೆ, ಯಾಕೆ ಅವಳೇನು ಚಿಕ್ಕ ಮಗುನ, ಅವ್ನು ಫೋನ್ ಮಾಡಿ ಅಂತಾನೆ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಇರುತ್ತೆ. ಆಗ ಅವ್ರ ಅಣ್ಣನಿಗೆ ನೀನು ಇನ್ನೊಂದು ಕಡೆ ಹೋಗು, ನಾನೊಂದು ಕಡೆ ಹೋಗ್ತೀನಿ, ನಾನು ಅಮ್ಮಿಯವ್ರೊಂದು ಕಡೆ ಹೋಗ್ತೀವಿ, ನೀನೋಗಿ ಹಿತ್ಲಲ್ಲಿ ಹುಡ್ಕವ್ವ ಅಂತ ಹೇಳಿಬಿಟ್ಟು ಮನೆಯಿಂದ ಎಲ್ಲರೂ ಹೊರಡ್ತಾರೆ. ಗ್ರೀಷ್ಮ ಬಂದು ಆಗಿರೋ ಅಷ್ಟು ಕಹಿ ಘಟನೆನ ನೆನೆಸ್ಕೊಂಡು ನೆನೆಸ್ಕೊಂಡು ತುಂಬ ದುಃಖ ಪಟ್ಕೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ದೇವಸ್ಥಾನಕ್ಕೆ ಬಂದು ದೇವ್ರನ್ನ ಕೈ ಮುಗಿದು ಕೇಳ್ಕೊತಾ ಇರ್ತಾಳೆ, ಯಾಕಪ್ಪ ದೇವರೇ ನನಗಿಷ್ಟು, ನನ್ನವರು ಅಂದ್ಕೊಂಡವರೇ ನನಗೆ ಮೋಸ ಮಾಡಿದ್ರು, ನಮ್ಮ ಅಕ್ಕನಿಂದಲೇ ನನ್ನ ಜೀವನ ಹಾಳಾಗೋಯ್ತು, ಏನಿದೆ ಅದು ಸತ್ಯ ನನಗೆ ಗೊತ್ತಾಗೋಂಗೆ ನೀನು ಮಾಡಲೇಬೇಕು ಅಂತ ಕೇಳ್ಬಿಟ್ಟು ಮುಂದೆ ಹೋಗೋಷ್ಟ್ರೊಳಗಾಗಿ ಬೆಲ್ ಸೌಂಡ್ ಬರುತ್ತೆ. ಬೆಲ್ ಸೌಂಡ್ ಬಂದಾಗ ಈ ಕಡೆ ತಿರುಗ್ತಾಳೆ. ಅಲ್ಲಿ ಬಂದು ಪರಿಚಯ ಹೆಂಡತಿ ಇರ್ತಾರೆ. ಆಗ ದೇವ್ರಿಗೆ ಅರ್ಚನೆ ಮಾಡಿಸೋದಕ್ಕೆ ಅಂತ ನನ್ನ ಗಂಡನ ಹೆಸರಲ್ಲಿ ಅರ್ಚನೆ ಮಾಡಿ, ಹಾಗೆ ನನಗೆ 3 ತಿಂಗಳು ನನ್ನ ಮಗುಗೆ ನನ್ನ ಗಂಡನಿಗೆ ಒಳ್ಳೇದಾಗಲಿ ಅಂತ ಹೇಳಿ ಹೆಸರು ಕೂಡ ಹೇಳ್ತಾಳೆ. ಅದನ್ನೆಲ್ಲ ಕೇಳಿದ್ದು ಗ್ರೀಷ್ಮನ್ಗೆ ಆಕಾಶನೇ ಬಂದು ತಲೆ ಮೇಲೆ ಬಿದ್ದಂಗಾಗುತ್ತೆ. ಹಾಗೆ ಅರ್ಚನೆ ಎಲ್ಲ ಮಾಡಿಸಿ ಮುಂದೆ ಹೋಗ್ತಾ ಇರಬೇಕಾದ್ರೆ, ಏ ಅನು ನಿಂತ್ಕೊಳ್ಳೆ ಅಂತಾಳೆ. ಆಗ ಬಂದು, ನೀನು ಗ್ರೀಷ್ಮ ಅಲ್ವಾ ಅಂತ. ಹೌದು ಗ್ರೀಷ್ಮನೇ. ಆ ಗ್ರೀಷ್ಮಗೂ ಈ ಗ್ರೀಷ್ಮಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ, ನೀನೇನು ಮನುಷ್ಯಲೇನೆ, ಅಣ್ಣ ಅಂತ ಹೇಳಿ ರಾಖಿ ಕಟ್ದಲೆ ಎಲ್ಲರ ಮುಂದೆ, ಇವಾಗ ಗಂಡ ಅಂತ ಹೇಳಿ ಅರ್ಚನೆ ಮಾಡಿಸ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ ಬಂದು ಆಗ ನಡೆದಿದ್ದೇ ಬೇರೆ, ಆಗ ನನ್ನ ಗಂಡನ ಮರ್ಯಾದೆ ಉಳಿಸೋದಕ್ಕೋಸ್ಕರ ನಾನು ಹಾಗೆ ಮಾಡಿದೆ ಅಂತ, ನನ್ನ ಜೀವನ ಹಾಳು ಮಾಡಿದ್ಯಲ್ವೇ, ನಿಂಗೇನು ಅನ್ಸೋದೇ ಇಲ್ವೇನೆ ಅಂದರೆ, ಈಗ ಇಲ್ಲಿ ಮಾತಾಡೋದು ಬೇಡ, ಅದೆಲ್ಲ ಮುಗ್ದೋದ ಕತೆ ಅಂದರೆ, ನನಗೆ ಬೇಕು, ಮಾತಾಡಲೇಬೇಕು ನೀನು, ಇದು ನನ್ನ ಜೀವನ ಸಂಬಂಧಪಟ್ಟಿದ್ದು, ನಿಮ್ಮೆಲ್ಲರಿದ್ರಿಂದ ನಾನು ಎಷ್ಟು ಕಳ್ಕೊಂಡಿದ್ದೀನಿ ಗೊತ್ತಾ, ನಾನು ಒಬ್ಬರ ಹತ್ರ ಹೇಳೋಕ್ಕೂ ಆಗದೆ, ಬದುಕೋಕ್ಕೂ ಆಗದೆ, ಸಾಯೋಕ್ಕೂ ಆಗದೆ, ದಿನ ದಿನ ಕುದ್ದು ಕುದ್ದು ಬದುಕ್ತಾ ಇದ್ದೀನಿ.
ನನ್ನಮ್ಮ ಅಪ್ಪ ಅಮ್ಮ ಅಣ್ಣ ಅಕ್ಕ ಎಲ್ಲರಿಂದನೂ ನಾನು ದೂರ ಆಗಿದ್ದೀನಿ ಅಂತ ಹೇಳಿ ಜೋರಾಗಿ ಅಳ್ತಾ ಇರ್ತಾಳೆ. ಹಾಗಲ್ಲ ಗ್ರೀಷ್ಮ ಅಂದರೆ ಆಗ ಕಪಾಳಕ್ಕೆ ಒಂದು ಬಿಡ್ತಾಳೆ. ಬಿಟ್ಟು ಜಾಸ್ತಿ ಮಾತಾಡಬೇಡ, ಎಷ್ಟಿದೆ ಅಷ್ಟು ಹೇಳು ಅಂದರೆ ಆಗ ಹೇಳ್ತಾಳೆ, ಹೌದು ಅವ್ನು ನನ್ನ ಗಂಡನೇ, ಅವ್ರ ಅಪ್ಪ ಅಮ್ಮನಿಗೋಸ್ಕರ ನಿನ್ನ ಮದುವೆ ಮಾಡ್ಕೊಳಕ್ಕೆ ಮುಂದಾದರು, ಆದರೆ ನಾನು ಅವತ್ತು ಹೇಳಿದ ಒಂದೇ ಒಂದು ಸುಳ್ಳಿಂದ ಇವತ್ತು ನನ್ನ ಗಂಡ ನನ್ನ ಜೊತೇಲಿದ್ದಾರೆ, ನಿನ್ನ ಜೊತೆ ಮದುವೆ ಮುರಿದು ಬಿದ್ದ ಮೇಲೆ ಇವತ್ತು ನನ್ನ ಜೊತೆ ಸಂತೋಷವಾಗಿದ್ದಾರೆ. ಹಾಗೆಯೇ ನಾನು ಮಾಡಿದ ಪುಣ್ಯ, ನನ್ನ ಗಂಡನ ಜೊತೆ ನಿನ್ನ ಮದುವೆ ಆಗೋಕೆ ಹೊರಟಿದ್ದೆ, ಆದರೆ ಈಗ ನನ್ನ ಗಂಡ ನನ್ನ ಜೊತೆ ಸಂತೋಷವಾಗಿದ್ದಾನೆ ಅಂತ ಹೇಳ್ತಾಳೆ. ಹಾಗೆ ಇದ್ರ ಬಗ್ಗೆ ನೀನೆಲ್ಲ ತಲೆ ಕೆಡಿಸ್ಕೊಬೇಡ, ಆಗಿದ್ದಾಗೋಯ್ತು, ನಿನಗೂ ಮದುವೆ ಆಗಿದೆ ಅನಿಸುತ್ತೆ, ಇದನ್ನೆಲ್ಲ ಈಗ ಕೆಣ್ಕೊಂಡು ಕುತ್ಕೊಳೋದಕ್ಕಿಂತ ನಿನ್ನ ಗಂಡನ ಜೊತೆ ನೀನು ನೆಮ್ಮದಿಯಾಗಿರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಗಣೇಶ ಗೌರಿನ ಕೂರಿಸಿರ್ತಾರೆ ಮನೆಯಲ್ಲಿ, ಗೌರಿಯವರ ಅಪ್ಪ ಅಮ್ಮ. ಅದನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಎಲ್ಲನೂ ಅಮ್ಮ ಅಜ್ಜಿ ರೆಡಿ ಮಾಡ್ತಾ ಇರ್ತಾರೆ. ಕೇಳ್ತಾರೆ, ಏನು ರೆಡಿ ಮಾಡಿದ್ಯಾ ಅಂತ. ಇಲ್ಲೇ ಒಂದು ಡ್ರಮ್ ಇಟ್ಟಿದ್ದೀನಮ್ಮ, ಅದರೊಳಗಡೆ ಹಾಕೋಣ ಅತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಮಣ್ಣಿನ ಪ್ರತಿ ಗಣೇಶ ಮಾಡಿದ್ರಿಂದ ಏನೆಲ್ಲ ಪ್ರಯೋಜನ ಹೇಗೆ ಆಗುತ್ತೆ ಅಂತ ಅಷ್ಟು ಗೊತ್ತಾದ ಮೇಲೆ ಮನೆ ಸೊಸೆ ಕೂಡ ಒಪ್ಕೊತಾಳೆ, ಸಾರಿ ಅತ್ತೆಮ್ಮ, ನಾನು ತಪ್ಪು ಮಾಡಿದೆ, ಅವಾಗ ನಂಗೆ ಇಷ್ಟೆಲ್ಲ ಗೊತ್ತಿರಲಿಲ್ಲ, ಸಾರಿ ಅತ್ತೆಮ್ಮ ಅಂತಾರೆ. I am sorry ಅಂತ ಹೇಳಿದಾಗ ಆಗ ಅವ್ರ ಮಾವ ಹೇಳ್ಕೊಳ್ತಾರೆ, I am A ಸಾರಿ ಅಂತ ಕೇಳಬೇಕು ಅಂತ. ಆಗ ಅಜ್ಜಿ ಹೇಳ್ತಾರೆ, ಲೆಕ್ಚರರ್ ಪಾಠನ ಕಾಲೇಜಲ್ಲಿ ಮಾಡೋದಲ್ಲದೆ ಮನೆಯಲ್ಲೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ ಅಂತ ಹೇಳಿ ಅಜ್ಜಿ ಹೊರಡ್ತಾರೆ. ಹಾಗೆ ಅವರು ತುಂಬ ವಾರನ್ಗಟ್ಟಲೆ ಶುರುವಾಗ್ತಿತ್ತು, ಇವಾಗ ಪ್ರತಿಷ್ಠೆ ಮತ್ತು ಸಂಪ್ರದಾಯಕ್ಕೋಸ್ಕರ ಮಾಡ್ತಾಯಿದ್ದಾರೆ ಅಂತ ಮಾತಾಡ್ಕೊಳ್ಳೋದನ್ನ ಬೆಳ್ಳುಳ್ಳಿ ಓನ್ ಮಾತಾಡ್ಕೊತವ್ರೆ ಇವರು ಅಂದರೆ ಅವ್ರು ದೊಡ್ಡೋರ ವಿಷಯ ಬಿಡು, ಅವ್ರೇನೋ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ತಾನೆ. ಹಾಗೆಯೇ ಗೌರಿ ಅವರಪ್ಪ ಅದನ್ನು ತೊಗೊಳೋದಕ್ಕೆ ಹೋದಾಗ ಬೇಡ ಅಂತ ಆ ಕಡೆಯಿಂದ ಅಜ್ಜಿ ಕಿರ್ಚ್ತಾರೆ. ಯಾಕೆ ಅಂದರೆ ಮದುವೆ ಆಗಿದ್ದು ಹೊಸ ಗಂಡು ಹೆಣ್ಣು ಮನೇಲಿದ್ದಾರೆ, ನೀನು ಮುಟ್ಟಬೇಡ ಅಂದರೆ ಸರಿ ಅಂತಾರೆ. ಅಷ್ಟರೊಳಗಾಗಿ ಮಗ ಬಿದ್ದೋಗ್ತಾನೆ. ಆಮೇಲೆ ಅದನ್ನು ಪ್ಯಾಚ್ ಮಾಡೋದಕ್ಕೆ ಅಂತ ಅಜ್ಜಿ ಸೂಪರ್ ಕ್ಯಾಚ್ ಹಿಡ್ದೆ ನೀನು ಅಂತ ಹೇಳಿ ಮೊಮ್ಮಗಳನ್ನ ಮೆಚ್ಕೊತಾರೆ. ಹಾಗೆಯೇ ಅವನ ಕೈಯಲ್ಲಾಗಲ್ಲ, ನೀನು ಎತ್ತು ಕೊಡು ಅಂತ ಮಗನ ಕೇಳಿದ್ರೆ ಅದನ್ನು ಎತ್ತಿ ಕೊಟ್ಟು ವಿಸರ್ಜನೆ ಮಾಡೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಬಂದು ಎಲ್ಲ ಸತ್ಯನೂ ತಿಳ್ಕೊಂಡಿದ್ದು ಗ್ರೀಷ್ಮ ಬಂದು ಕುಸ್ತು ಬಿದ್ದು ಜೋರಾಗಿ ಅಳ್ತಾ ಇರ್ತಾಳೆ. ಅಕ್ಕ ಬಂದು ಸಮಾಧಾನ ಮಾಡ್ತಾರೆ. ಅಕ್ಕ ಬಂದು ಸಮಾಧಾನ ಮಾಡಿ, ಈ ಮದುವೆಗೆ ಯಾವುದೇ ಅರ್ಥ ಇಲ್ಲ ಅಂದರೆ ಅಮ್ಮಿಯವರೇ ಏನು ಹೇಳ್ತಾ ಇದ್ದೀರಾ, ಇವಾಗ ಏನೂ ಮಾಡೋಕ್ಕಾಗೋದಿಲ್ಲ, ಇದು ಮದುವೆನೇ ಅಲ್ಲ ಅಂತ ಹೇಳಿದಾಗ, ಇದು ಮದುವೆನೇ ಅಲ್ಲ ಶಂಕರ ಅವರೇ, ನಾನು ಅವತ್ತಿಂದ ಹೇಳ್ತಾನೆ ಇದ್ದೆ, ಏನಿದ್ರು ಅಕ್ಕನೇ ಇದಕ್ಕೆಲ್ಲಾನು ಅಂತಾರೆ. ಈಗ ಏನು ಮಾಡಬೇಕು ಅಂತ ಇದ್ದೀರಾ ನೀವು ಅಂದರೆ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ Nandu's life Kannada ಅನ್ನೋ ಚಾನಲ್ ಕೂಡ ಇದೆ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ಆ ಚಾನಲ್ಗೂ ಕೂಡ ಹಾಗೆ ಸಪೋರ್ಟ್ ಮಾಡಿ. ಆ ಚಾನಲಲ್ಲಿ ವ್ಲಾಗ್ಸು ಮತ್ತು ಸ್ಕಿನ್, ನಾವು ಫೇಸ್ಗೆ ಬೇರೆ ಪ್ಯಾಕೆಲ್ಲ ಯೂಸ್ ಮಾಡ್ತೀವಲ್ಲ, ಹೋಮ್ ಮೇಡ್ ಪ್ಯಾಕ್ಸು, ಅಡುಗೆ ವೀಡಿಯೋಸ್ ಎಲ್ಲನೂ ಹಾಕ್ತಾಯಿದ್ದೀನಿ. ಈ ಚಾನಲ್ಗೆ ಸಪೋರ್ಟ್ ಮಾಡ್ದಂಗೆ ಆ ಚಾನಲ್ಗೂ ಸಪೋರ್ಟ್ ಮಾಡಿ. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you, bye bye.